ಈ ಮಕ್ಕಳು ಶಾಲೆಯ ಸಮವಸ್ತ್ರ ಧರಿಸಿ ಗದ್ದೆ ಬಯಲಲ್ಲೇನು ಮಾಡುತ್ತಿದ್ದಾರೆ ಎನ್ನುವ ಕುತೂಹಲವಾಯ್ತಾ? ಹಾಗಿದ್ದರೆ ವಿಷಯ ಇನ್ನೂ ಇದೆ ನೋಡಿ.
ಹಾಕಬೇಕು, ತಿಳಿತಾ? ಹಾ, ಎರಡು ರೀತಿಯಲ್ಲಿ ನಾಟಿ ಮಾಡ್ತಾರೆ. ಒಂದು ಸಾಲು ನೆಟ್ಟಿ, ಅಂದ್ರೆ ಸಾಲಾಗಿ.
ಈ ಮಕ್ಕಳು ಯಲ್ಲಾಪುರ ಪಟ್ಟಣದ ಗಣಪತಿ ಗಲ್ಲಿ ಶಾಲೆಯ ವಿದ್ಯಾರ್ಥಿಗಳು. ಗುರುವಾರ ಶಾಲೆಯ ಶಿಕ್ಷಕರೇ ಈ ಎಲ್ಲ ಮಕ್ಕಳನ್ನು ಗದ್ದೆಗೆ ಕರೆದೊಯ್ದಿದ್ದರು. ಗದ್ದೆ ನಾಟಿಯ ವಿಧಾನಗಳನ್ನು ಶಾಲಾ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಡುವುದು ಇದರ ಹಿಂದಿರುವ ಉದ್ದೇಶವಾಗಿತ್ತು. ಈ ಹಿನ್ನೆಲೆಯಲ್ಲಿ ಬಿಲ್ಲಿಗದ್ದೆಯ ರಾಜು ನಾಯ್ಕ ಅವರ ಗದ್ದೆಗೆ ಲಗ್ಗೆ ಇಟ್ಟ ಮಕ್ಕಳು ಗದ್ದೆ ನಾಟಿ ಮಾಡುವ ಹಂತಗಳನ್ನು ತಿಳಿದುಕೊಂಡರು. ಶಾಲೆಯ ಮುಖ್ಯ ಶಿಕ್ಷಕರಾದ ಆರ್ ಐ ನಾಯ್ಕ್ ಅವರೇ ಸ್ವತಃ ನಾಟಿಯ ಪದ್ಧತಿಗಳನ್ನು ತಿಳಿಸಿಕೊಟ್ಟರು. ಪ್ರಾತ್ಯಕ್ಷಿಕೆಯ ನಂತರ ಕೆಸರುಗದ್ದೆ ಓಟ, ಕಬಡ್ಡಿ ಆಟಗಳನ್ನೂ ಆಡಿದ ಮಕ್ಕಳು ಸಂಭ್ರಮದಿಂದ ಕುಣಿದು ಕುಪ್ಪಳಿಸಿದರು. ಪಾಠದೊಂದಿಗೆ ಆಟವನ್ನೂ ಆಡಿ ಸಂತಸಪಟ್ಟರು. ಇದರ ಬಗ್ಗೆ ಶಾಲೆಯ ಮುಖ್ಯ ಶಿಕ್ಷಕ ಆರ್ ಐ ನಾಯ್ಕ್ ಅವರು ಹೇಳಿದ್ದು ಹೀಗೆ.
ಬಿಲ್ಲಿಗದ್ದೆಯ ಶ್ರೀ ರಾಜು ನಾಯ್ಕ ಅವರ ಹೊಲಕ್ಕೆ ನಾಟಿ ಪ್ರಾತ್ಯಕ್ಷಿಕೆಗಾಗಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಣಪತಿಗಲ್ಲಿಯ ಮಕ್ ಸುಮಾರು ಐವತ್ತು ಮಕ್ಕಳನ್ನು ಕರೆದುಕೊಂಡು ಹೋಗಲಾಗಿತ್ತು. ಅವರು ಅತ್ಯಂತ ಸಂತೋಷದಿಂದ ನಮ್ಮನ್ನೆಲ್ಲ ಬರಮಾಡಿಕೊಂಡರು. ನಂತರದಲ್ಲಿ ಭತ್ತದ ಸಸಿಯನ್ನು ತೆಗೆದಂತಹ ಮುಕ್ಕಾಲು ಗದ್ದೆ ಖಾಲಿ ಇರುವಂತಹ ಗದ್ದೆಗೆ ಪ್ರವೇಶವನ್ನು ಮಾಡಿದ್ವಿ. ಅದರಲ್ಲಿ ಮಕ್ಕಳು ನಡ ಪ್ರಾರಂಭದಲ್ಲಿ ನಡೆದಾಡೋದಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ತು. ಆದರೂ ಕೂಡ ಎಲ್ಲರೂ ಖುಷಿಯಿಂದ ಅದರಲ್ಲಿ ಇಳಿದು ಓಡಾಡಲಿಕ್ಕೆ ಪ್ರಾರಂಭ ಮಾಡಿದರು. ಹೀಗೆ ಅತ್ಯಂತ ಸಂತೋಷದಿಂದ ಆ ಗದ್ದೆಯಲ್ಲಿ ಕುಣಿದು ಕುಪ್ಪಳಿಸಿದರು. ನಂತರದಲ್ಲಿ ಸಸಿಯನ್ನು ತೆಗೆಯುವ ವಿಧಾನ ಹೇಗೆ ಅಂತ ಹೇಳುವುದನ್ನು ಪರಿಚಯಿಸಿಕೊಡಲಾಯಿತು. ಹಾಗೆಯೇ ಅವರು ತೆಗೆದಂತಹ ಸಸಿಯನ್ನು ಅದನ್ನು ನಾಟಿ ಮಾಡುವುದು ಹೇಗೆ ಅಂತ ಹೇಳಿ ಪ್ರಾತ್ಯಕ್ಷಿಕೆ ಮೂಲಕವಾಗಿ ತೋರಿಸಿಕೊಡಲಾಯಿತು. ಮಕ್ಕಳು ಎಲ್ಲರೂ ಸಂತೋಷದಿಂದ ನಾಟಿಯನ್ನು ಮಾಡಿದರು. ಆ ನಂತರದಲ್ಲಿ ಕೆಸರುಗದ್ದೆಯ ಓಟವನ್ನು ಮಾಡಿಸಿ ಆಯಿತು. ಹಾಗೆ ಕಬಡ್ಡಿಯನ್ನು ಕೂಡ ಕೆಸರುಗದ್ದೆಯಲ್ಲಿ ಆಡಿಸಲಾಯಿತು. ಹಾಗೆ ನೀರಿನ ಕಾಲುವೆಯಲ್ಲಿ ಕೂಡ ಅತ್ಯಂತ ಸಂತೋಷದಿಂದ ಸಂಭ್ರಮಿಸಿದರು. ಇದು ಸದಾ ಮಕ್ಕಳಲ್ಲಿ ಸ್ಮರಣೀಯವಾಗಿ ಇರುವಂಥದ್ದು ಮತ್ತು ರೈತರ ಬಗ್ಗೆ, ಕೃಷಿಯ ಬಗ್ಗೆ ಹೆಚ್ಚಿನ ಒಲವನ್ನು ನೀಡೋದಕ್ಕೆ ಅವಕಾಶ ಮಾಡಿಕೊಡ್ತು ಅಂತ ಹೇಳುವ ಹೇಳುವಂಥದ್ದು ಈ ಸಂದರ್ಭದಲ್ಲಿ ಸ್ಮರಣೀಯ. ಮಕ್ಕಳೆಲ್ಲರೂ ಕೂಡ ಜಾತ್ರೆಗಿಂತಲೂ ಕೂಡ ಹೆಚ್ಚಿನ ಸಂಭ್ರಮವನ್ನು ಅವರು ಪಟ್ಟರು, ಸಂತೋಷವನ್ನು ಪಟ್ಟರು.